ನಾನು ಸುಳ್ಳ ಹೇಳಿ ಸುರುಗಿ ಸುತ್ತಿದರೆ ಸುಡುಗಾಡ ಸುತ್ತಿ ಬಂದ ಅಂಗಾಲದಲ್ಲಿ ನಡೆದರೆ ನಾನು
ಮುತ್ತು ಬೇಕೇನ್ರಿ ಮುತ್ತ? ಬೆಂಗಳೂರು ಮುತ್ತ, ಮಂಗಳೂರು ಮುತ್ತ, ಮೈಸೂರು ಮುತ್ತ, ಮತ್ತ ಹುಬ್ಳಿ, ಧಾರವಾಡ, ಬೆಳಗಾವಿ ಮುತ್ತದಾವ್ರಿ. ಮುತ್ತು ಕೊಡ್ತೀನಿ ಮುತ್ತ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ತುಂಬುದಾಗ ನೀ ನಗಬ್ಯಾಡ ನನ್ನ ನೋಡಿ. ಹರಿಯದ ಹಬ್ಬ ಹಿಡಿತೈತಿ ಮಬ್ಬ, ಹುಡುಗಿಯಾಗೈತಿ ಸಂಧಿಯ ಮಬ್ಬ, ಹೋಗೋದಿಲ್ಲ ಹೋಗುವ. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ತುಂಬುದಾಗ ನೀ ನಗಬ್ಯಾಡ ನನ್ನ ನೋಡಿ.
ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮನೆಯಲ್ಲಿ, ಮನಸ್ಸಲ್ಲೊಂದು ಆಸೆ ಹುಡ್ತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಉಟ್ಟಕೊಂಡ ಬತ್ತಲ, ನೆಟ್ಟಕೊಂಡ ಚಪ್ಪಲ, ಹುಡುಗ ಬಾರ ನಿಮ್ಮ ಹಿತ್ತಲ, ನೋಡ ಸುತ್ತಮುತ್ತಲ ಅಮಾವಾಸ್ಯೆ ಬತ್ತಲ. ಉಟ್ಟಕೊಂಡ ಬತ್ತಲ, ನೆಟ್ಟಕೊಂಡ ಚಪ್ಪಲ, ಹುಡುಗ ಬಾರ ನಿಮ್ಮ ಹಿತ್ತಲ, ನೋಡ ಸುತ್ತಮುತ್ತಲ ಅಮಾವಾಸ್ಯೆ ಬತ್ತಲ.
ಪ್ರೀತಿ ಮಾಡುವೆ ಹುಡುಗ ನಿನ್ನ ಕದ್ದು ಒಯ್ಯುವೆ, ಚೆಲುವ ನಿನ್ನ ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಪ್ರೀತಿನ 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 ಪ್ರೀತಿ ಮಾಡುವೆ.
ಮಟಿಗೆ ಬಾರಗಿಡ್ಡಿ ನಂದೈತಿ ಕೂರಿ ತಡ್ಡಿ, ಮಟಿಗೆ ಬಾರಗಿಡ್ಡಿ ನಂದೈತಿ ಕೂರಿ ತಡ್ಡಿ, ದಡ್ಡಗ ಸಿಕ್ಕರ ಬಾಳ ಬಾರಿ ಕೆಂಪನ ಪಟ್ಟಿ, ಮಟಗ ಸಿಕ್ಕರ ಬಾಳ ಬಾರಿ ಕೆಂಪನ ಪಟ್ಟಿ. ಮಟಿಗೆ ಬಾರಗಿಡ್ಡಿ ನಂದೈತಿ ಕೂರಿ ತಡ್ಡಿ, ಮಟಿಗೆ ಬಾರಗಿಡ್ಡಿ ನಂದೈತಿ ಕೂರಿ ತಡ್ಡಿ, ಗಡ್ಡಗ ಸಿಕ್ಕರ ಬಾಳ ಬಾರಿ ಕೆಂಪನ ಪಟ್ಟಿ, ಮಡ್ಡಗ ಸಿಕ್ಕರ ಬಾಳ ಬಾರಿ ಕೆಂಪನ ಪಟ್ಟಿ.
ಗೋಬಿ ಮಾರ್ಯ. ಯವ್ವ ಯವ್ವ ಯವ್ವ, ಅಲ್ಲ ಏನ್ ಸಿನಿಮಾನೋ ಏನ್ ನಾಟಕನೋ ನನಗಂತೂ ಒಂದೂ ತೀವಲ್ದು ಅಲ್ರಿ. ಒಂದ್ರದಾಗರೆ ಬಾಳ್ವೆ ಸುದ್ದಾಗಿದ್ದು ನೋಡಿರ? ಅಲ್ಲ, ಒಂದ್ರದಾಗರೆ ಸುಧಾರಣೆ ಆಗಿದ್ದು ಕೇಳಿರ? ಏನಿಲ್ಲ. ಏ ಗುಬ್ಬಿ ಮುಖದವನ ಸುಮ್ ಕುಂದಿರ್ತಿಲ್ಲ. ಬರ್ರಿ ಅಲ್ಲಿ ಇಲ್ಲಿ ಒಂದು ಹುಡುಗ ಹುಡುಗಿ ನಿಂದ್ರೋದು, ಬಾಯಾಗ ಬಾಯಿ ಇಟ್ಟು ಲಚ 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 ಅಂತ ಬರ್ರಿ ಬೆಲ್ಲ ಕೊಡೋದ ಆಯ್ತು. ಅಲ್ರಿ ನೀವ ಹೇಳ್ರಿ, ನಾನು ಹದಿನೆಂಟು ವಯಸ್ಸಿನ ಹರ್ರದ ಹುಡುಗಿ, ಮದ್ವೆ ವಯಸ್ಸಿಗೆ ಬಂದೀನಿ. ಇದನ್ನೆಲ್ಲ ನೋಡಿದ ಮ್ಯಾಲ ನಮ್ದು ಹ್ಯಾಂಗ ತಣ್ಣಗ್ ಮಾಡ್ಕೊಂಡು ಕುಂದಿರ್ತೈತ್ರಿ. ಅಬ್ಬಬ್ಬಬ್ಬ, ಬ್ಯಾಡಪ್ಪ ಅದ್ರ ಸುದ್ದಿ ಅಂತಿ.
ಅಲ್ಲ, ಯಾರವ ಯಾಕೆ ನೋಡಲ್ಲಿ? ಹಾ, ಅದು ಏನೋ ಬಂದಾಕಿಗಿ ಏನೋ ಕಾಣ್ಲಿಲ್ಲ ನಂಗೆ ಬರಬೇಡ, ಸ್ವಲ್ಪ ಮುಂದೆ ನೋಡ್ಕೊತ ಬಾ. ಪಸಗ್ಗಣೆ ಜಾರಿ ಎಲ್ಲಾರ ಬಿದ್ದಿಗಿದ್ದಿ.
ಏ ಬುಟ್ಟಿ ತಲಿ ಅಂತವನ. ಅಲ್ಲ ನೀ ಯಾವಲ್ಲ ನನಗೆ ಹೇಳ ಬುದ್ಧಿ?
ಏ ಚಿಗರಿ ಜಾತಿ ಚಂದ್ರಿ, ಮೊದಲು ಕಟ್ಕೋಬೇಕು ನೋಡು ನಿಮ್ಮಂತವ್ರು ಕೊಳ್ಳಾಗ ಒಂದು ದೊಡ್ಡ ಗುದ್ದಿ.
ಏ ದೋಸ್ತ, ಈ ಸೌಂಡ್ ಎಲ್ಲ ಕೇಳ್ದಂಗಾಗೈತಲ್ಲ,
ನಾನು ಯಾವಾಗ ಎಲ್ಲೇ ಕೇಳಿನಲ್ಲ.
ಎಲ್ಲಿ ಕೇಳಿದಿ? ನಿಮ್ ಮನೆ ಬಚ್ಚಲ್ದಾಗ?
ಹೇಳ ಹೇಳ್ತಾನೆ, ನೀನು ಜೋಗಮ್ಮತ್ರು ಅಲ್ಲ, ದೇವ್ರ ಹೇಳಕಿನೂ ಅಲ್ಲ, ಈ ಕಡೆ ಡಾಂಬ್ರಾಟನೂ ಮಾಡಂಗಿಲ್ಲ ಬಿಡ. ಕೈಯಾಗ ಕೂದ್ಲ ಹಿಡ್ಕೊಂಡ್ ಬರ್ತಿದ್ದಲ್ಲ, ಚೂಜಿ ಪಿನ್ನ ಡಬ್ನ ಅಂತೇಳಿ, ನೀನೇ ಅಲ್ಲ ಆಕಿ?
ಇಲ್ಲ ನಿಮ್ಮವ್ವ. ಏ ಮುಡ್ದಾರ, ಹಳೆ ಮುಡ್ದಾರ ನೋಡ. ಮತ್ತ ಒಂದ್ ಕೊಡಬಾರ್ದು ಕೊಟ್ನಂದ್ರ ಹಂಗ ನಿನ್ನ ಮೂಗನಾಗಿನ ಸುಮ್ಮನೆ ಜಗದ ಮಂದ್ಯಾಗ ಬಿದ್ದಿತ್ತು. ಅಲ್ಲ ನಾನ್ ಯಾರಂತ ಗೊತ್ತೈತಿಲ್ಲ ನಿನಗ?
ಏ ಹಗನಿನ ಹೋಗು, ನಮ್ಮ ಮೂಗ್ನ್ಯಾಗ ಸುಂಬಳಾನೇ ಇರಂಗಿಲ್ಲ.
ಮತ್ತೇನೈತಿ?
ಸುಂಬಳಕತ್ತೇಳಿ ನಾವೊಂದು ಪ್ರೈವೇಟ್ ಪೂಲ್ ಹಾಕ್ಬಿಟ್ಟೆ ನೋಡು, ಶೌಕಣ ಹೋಗಿಂಗ.
ಪ್ರವೀಟ ಹಾ, ಪೂಲ್ ಇಟ್ಟಿಯೋ ಏನ ಪೈಪ್ ಇಟ್ಟಿಯೋ ನಡ್ಬರ್ಕ?
ಏ ಹುಚ್ಚಿ, ಎರಡೂ ಒಂದೇ, ಹಳೆ ಅಲ್ಲ ಮಗಳ ಗಂಡ.
ಅಂತೂ ನೀನು ಪಕ್ಕ ಚಾಲು ಇದ್ದಿ ಬಿಡು. ನನಗ ಹಗಲ್ ಚುಕ್ಕಿ ತೋರ್ಸವಂಗ್ ಕಾಣ್ತಿ.
ದೌಡು ತಿಳ್ಕೊಂಡಿ ನೋಡಲೆ ಹುಡುಗಿ, ಆದ್ರು ಬಿಡಬಾರ್ದ, ನಿನಗ ಕೊಡಬೇಕು.
ಏನು ಏನು ಅದು ಕೊಡೋದು?
ಇಲ್ಲೇ ನಿಂದಿರ್ಸಿ ಕೊಡ್ಲು, ಏನ ಕುಂದರ್ಸಿ ಕೊಡ್ಲು, ಏನ ಒಳಗ ಕರ್ಕೊಂಡ್ ಹೋಗಿ ಕೊಡ್ಲು.
ಮನಗಿಸ್ಕೊಡು. ಏ ಬಿಕನಾಸಿ, ನಿನ್ನ ಹೆಣ ಎತ್ತಲಿ ಬಿಡಿಸ್ ಹೇಳು, ಏನದು ಕೊಡೋದು?
ಮುತ್ತು ಕೊಡ್ತೀನಲ್ಲೇ ಹುಡುಗಿ ನಿನಗ ಮುತ್ತ.
ಏನಂತೆ?
ನಿನಗ ಎಷ್ಟು ಮುತ್ತು ಕೊಟ್ಟರು ನನಗ ಸಾಕಾಗೋದಿಲ್ಲ ಚಿನ್ನ.
ಅಯ್ಯೋ ಅಯ್ಯೋ, ಬರಪ್ಪ ಬರ, ನನಗ್ ಮುತ್ತು ಕೊಡ್ತಾನಂತ ಇಷ್ಟು ಮಂದ್ಯಾಗ ಹೇಳಕತ್ತಾನ. ಯಾರಾದ್ರೂ ಬಂದು ಇವ್ನಿಗೆ ದನಕ್ ಒತ್ತಕ್ ಒದಿಬಾರ್ದ. ಏ ನಿನ್ನ ಹೆಣ ಎತ್ತಲಿ, ನಿನ್ನ ಸತ್ಯನ ಸಾಲಿ, ನಿನ್ನ ಮರ್ಗಿ ಬರ್ಲಿ.
ಏಯ್ ನಿಂದ್ರ, ಯಾಕೆ ಹಳಿಯ ಮ್ಯಾತ್ ಒದರ್ದಂಗ ಒದರ್ತಿ? ಅಲ್ಲ ಅಲ್ಲ, ನಮ್ಮಂತ ಹುಡುಗರು ನಿನ್ನಂತ ಹುಡುಗಿಯರಿಗೆ ಮುತ್ತು ಕೊಡ್ಲಾರೆ ಮತ್ತೆ ಮುದುಕಿಯರಿಗೆ ಕೊಡಾಕ್ ಬರ್ತದನ?
ಆ ಬ್ಯಾಗ್ ತೆಗಿಯೋ ತಾಗ. ಮತ್ ನೋಡ ಕಾಲಾಗಿನ.
ಏಯ್ ಕಾಲಾಗ ಹಾಕೊಳ್ಳುವ ಅಲ್ಲವು, ಹುಚ್ಚಿ ಕೊಳ್ಳಾಗ ಕಿವ್ಯಾಗ ಮೂಗ್ನ್ಯಾಗ ಹಾಕೊಳ್ಳೋ ಮುತ್ತವು.
ಹಾ ಅಯ್ಯೋ, ನೀವು ಆ ಮುತ್ತು ಮಾರೋರೇನ್ರಿ? ಪಾಪ, ನಾ ಸಿಟ್ಟಿಗೆ ಬಂದು ಏನೇನೋ ತಿಳ್ಕೊಂಡು ನಿಮಗ್ ಬೈದ್ಬಿಟ್ಟೆ. ನೀವೇನೋ ತಿಳ್ಕೊಬ್ಯಾಡ್ರಿ.
ಹಂಗ ಅಂತ ಕೇಳ್ತಿಯಲ್ಲ, ರೊಕ್ಕದಂಗ ಅದಾವು.
ಹಾ
ಮಣ್ಣಿ ಸೀರಿ ಜಂಪರ ವ್ಯಾಪಾರ ಮಾಡ್ದಂಗ ಮಾಡಬೇಡ, ಜರ ಚಂದಾಗ ಮುಟ್ಟಿ ವ್ಯಾಪಾರ ಮಾಡು.
ಹ್ಯಾಂಗ್ರಿ ಮುತ್ತ? ಮತ್ ಹೆಂಗ್ ಮಾಡ್ಲಿ?
ಅಂದಾಗ ನಿನಗೂ ಸುಖ ನಮಗೂ ಹಿತ.
ಮುತ್ತು ತಂದಿ ಇಲ್ಲ ಏನ್ ಅಳಗಾಡ್ಸ್ಕೊಂತ ಬಂದಿ? ಏ ಹೊರಗ್ ತೆಗೆದು ತೋರ್ಸೋ ಮರಾಯ. ಹಾ ಎಲ್ಲಿ ಕೊಡ್ತಿ?
ಕೊಡ್ತೀನಿ ತಗೋ, ಕೊಡ್ತೀನಿ ತಗೋ.
ಈಗ ತೆಗೆದು ತೋರಿಸ್ಬೇಕು ನೀ ನನಗ.
ಏ ಅದಾವ ತಗೋ, ಕಾಣ್ತ ಎಲ್ಲ ಬ್ಯಾಗ್ ವಾಜ್ಯಾಗೆ ಜೋತ್ ಬಿದ್ದವ್ ಹಿಂದ.
ಎಲ್ಲದು ಹೆಂಗ ಖರೀದಿ ಮಾಡ್ಬೇಕು ನಾವು?
ಖರೀದಿ ಮಾಡು ತಗೋ, ಬಿಚ್ಕೋ ಹಿಂದ.
ಹೋಗ್ಲಿ, ರೇಟ್ ಎಷ್ಟು ಮುತ್ತಿಂದು?
ಎಲ್ಲಿ ಹೋಗಿನಿ?
ಹಾ ಎಲ್ಲಿ ಹೋಗಿಲ್ಲ ಮರ, ಇಲ್ಲೇ ಅದೀನಿ.
ಇಲ್ಲ ಹಳ್ಳದ ದಂಡಿಗೆ ಹೋಗಿ ಏನ್ ಮ್ಯಾಗ ಮಡ್ಯಾಗ ಹೋಗಿ?
ನಾ ಎಲ್ಲಿ ಹೋದ್ರು ಇಲ್ಲೇ ಬರಾಕಿ ಮತ್ತ ಹೋಳಿ ನೀನು.
ಅಲ್ಲ ಯಾಕ ಮಾಡ್ಕೋಬೇಕಂತ ಮಾಡಿ ನನ್ನ ಮದಿ?
ಏನ ಅಂದ್ರ ವಲ್ಲಪ್ಪ, ನಂಗ್ ನಾಚಿಕೆ ಬರ್ತೈತೆ.
ಮತ್ತ್ಯಾಕೆ ಕೇಳ್ತೀಯಲ್ಲ ಹುಡುಗಿ, ಸುಮ್ಮ ಮುತ್ತು ಕೊಡ್ತೀನಿ ತಗೋ.
ಅಲ್ಲ, ನೀವು ಯಾವ ಊರವರು, ಯಾವ ಊರಾಗಿರ್ತೀರಿ? ಮತ್ತ ನನ್ನ ಅಂತ್ಯಕ್ಕ ಈಗ ಸದ್ಯಕ್ಕ ರೊಕ್ಕ ಇಲ್ಲ, ಉದ್ರಿ ಕೊಡ್ತೀರೇನು ಅಂದೆ.
ಬಿಡಬಾರ್ದ್ರಿ ಈಕಿಗೆ.
ಹಾ
ನನ್ನ ಮೂರು ಮುತ್ತು ಹೋದರೂ ಚಿಂತೆ ಇಲ್ಲ, ಈಕಿಗೆ ಮತ್ತೇರಿಸಿ ಮಜಾ ಮಾಡಿ ಬಿಡ್ಬೇಕು.
ಮೂರು ಕೈಯಾಗ ಕೊಟ್ಟು ಬಿಡಲ್ಲ, ಪೂಜೆ ಮಾಡ್ತೀನಿ.
ಆಯ್ತು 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 ಆಯ್ತು, ಕೊಡ್ತೀನಿ ಮುತ್ತ.
ಹಾ
ನೀ ಏನ ಕೊಡ್ತೀನಿ ನನಗ?
ನಾನಾ ನೀ ಏನ್ ಬೇಕಾದ ಕೇಳ ಕೊಡ್ತೀನಿ.
ಆ ನೋಡು ಮದ್ರಂಗಿ, ಈ ನಿನ್ನ ತೊಂಡೆ ಹಣ್ಣಿನಂತ ತುಟಿಲೆ ಈ ನನ್ನ ಕೆನ್ನೆಗೆ ಒಂದು ಮುತ್ತು ಕೊಟ್ರೆ ನಿನಗ ಮೂರು ಮುತ್ತು ಕೊಡ್ತೀನಿ ನೋಡು.
ಹಾ ಮೂರೇ ಅದಾವ ಅಲ್ಲ, ಈಗ ಸದ್ಯಕ್ಕ ಮುತ್ತು ಕೊಡು ಅಂತ ಹೇಳಿ ಮತ್ತ ಆಮ್ಯಾಗ ನೀ ಏನಾರ ಬೇಡದಂದ್ರ ನಾ ಏನ್ ಮಾಡ್ಲಿ?
ಈಗ ಸದ್ಯಕ್ಕ ಮುತ್ತೊಂದು ಸಾಕು, ಮುಂದಿನ ವಿಚಾರ ಮುಂದ.
ಹಾ ಮತ್ತೆ ಯಾಕ್ ತಡ, ಕೊಡ್ತೀನಿ ಬಾ.
ಗಳಬೀಳಿ ಪೋರಿ ವಯ್ಯಾರಿ, ದುದನಿಯ ಬಣ್ಣದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿದ್ದ ಹುಡುಗಿನ ತಂಬೂರಿ. ಏ ಗುಬ್ಬು. ಗಳತಿ ದುನಿಯ ಬಣ್ಣದ ಗಜಗೌರಿ, ಲಾ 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 ಲಾ.